ಚುಂಚನಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇತು ಹಳ್ಳಿಯಲ್ಲಿ ನಡೆಯಿತು ಅಕ್ರಮ ಭೂ ಒತ್ತುವರಿ.
ನನ್ನ ಹೆಸರು ಸತೀಶ್ ಅಂತ, ಕೇತುವಳ್ಳಿ ಗ್ರಾಮಸ್ಥರು. ಇದು ಸರ್ಕಾರಿ ಜಾಗ, ಸರ್ವೆ ನಂಬರ್ ಐವತ್ತ್ಮೂರು, ಕೇತುವಳ್ಳಿ ಸರ್ವೆ ನಂಬರು.
ಈಗ ಎಪ್ಪತ್ತು
ಇದರಲ್ಲಿ ಎರಡು ಎಕರೆ ಸರ್ವೆ ನಂಬರ್ ಎಪ್ಪತ್ನಾಲ್ಕು ರೀ ಪೋಡಾಗಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಏನಾಗಿದೆ ಅಂದರೆ, ಅವ್ರು ಎರಡು ಎಕರೆ ಬಿಟ್ಟು ಸುಮಾರು ಒಂದು ನಾಲ್ಕರಿಂದ ಐದು ಎಕರೆಯಷ್ಟು ಒತ್ತುವರಿ. ಸರ್ಕಾರಿ ಜಾಗದಲ್ಲಿ ಕಲ್ಲುಗಳನ್ನೆಲ್ಲ ಹೊಡೆದು ಬಿಟ್ಟಿದ್ದಾರೆ, ಯಾರನ್ನೂ ಹೇಳಿಲ್ಲ, ಬ್ಲಾಸ್ಟ್ ಮಾಡಿದ್ದಾರೆ, ಮಣ್ಣೆತ್ತಿದ್ದಾರೆ.
ಬ್ಲಾಸ್ಟಿಂಗ್ ಮಾಡಿದ್ದಾರೆ. ಅದಕ್ಕೆ ಯಾವ ಅಧಿಕಾರಿ ಪರ್ಮಿಷನ್?
ಆಶ್ ಆ ಕಡೆ ಆಶ್ರಯ ಯೋಜನೆ ಇದ್ದಿದ್ರಲ್ಲಿ ಅದರಲ್ಲೂ ಬ್ಲಾಸ್ಟ್ ಮಾಡಿ ಮಣ್ಣೆತ್ತಿ ಈ ಜಾಗನ ಭರ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಅದೇ ಕಲ್ಲು ಮಣ್ಣು ಉಪಯೋಗಿಸ್ಕೊಂಡು ಇದನ್ನು ಭರ್ತಿ ಮಾಡ್ಕೊಂಡಿದ್ದಾರೆ. ಆ ಕಡೆ ಸ್ಮಶಾನದ ಕಡೆ ಅದನ್ನು ಒತ್ತಲಿಸ್ಬಿಟ್ಟು ಎಲೆಕ್ಟ್ರಿಕ್ ಪೋಲೆಲ್ಲ ಸ್ಮಶಾನಕ್ಕೆ ಹಾಕ್ಸಿದ್ದಾರೆ. ಇದು ಮೂಲ ಓನರ್ ಬಂದು ಕೃಷ್ಣಪ್ಪ ಅಂತ. ಆ ಕೃಷ್ಣಪ್ಪ ಅನ್ನೋನು ಇಲ್ಲಿ ಬರ್ತಾನೆ ಇಲ್ಲ. ಮಧ್ಯವರ್ತಿ ಕೆಂಪೇಗೌಡ ಅಂತ ಬಂದು ಈ ಒಂದು ಇದನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಯಾರಾದರೂ ಕೇಳಿದ್ರೆ ಯಾರು ಏನು ಮಾಡ್ಕೊಂತಾರೆ ನನ್ನ ಅಂತ ಬೇ ಒಂಥರ ಉತ್ತರ ಕೊಡ್ತಾರೆ.
ಕೇತುವಳ್ಳಿ ಗ್ರಾಮಸ್ಥರು ಅಂದರೆ ಲೆಕ್ಕಕ್ಕಿಲ್ಲ,
ಈಗ ಕೇತುವಳ್ಳಿ ಗ್ರಾಮಸ್ಥರು ಅಂದರೆ ಅದು ಏನು ಮಾಡ್ಕೊಂತಾರೆ ನಾನು ನೋಡ್ಕೊತೀನಿ ಅನ್ನೋ ಲೆಕ್ಕಾಚಾರ. ಸರ್ಕಾರಿ ಅಧಿಕಾರಿಗಳಿಗೆ ತಿಳಿಸ್ತೀವಿ, ನಾವು ಮನವಿ ಕೊಡ್ತೀವಿ ಅಂದರೆ ಸರ್ಕಾರಿ ಅಧಿಕಾರಿ ನಾನು ಎಲ್ಲ ಮಾತಾಡಿದ್ದೀನಿ, ನಾನು ಮೂವತ್ತು ಲಕ್ಷ ಕೊಟ್ಟಿದ್ದೀನಿ, ನಲ್ವತ್ತು ಲಕ್ಷ ಕೊಟ್ಟಿದ್ದೀನಿ, ನಾನು ಮಾಡ್ಕೊಂಡೇ ಮಾಡ್ಕೊತೀನಿ, ನೀವೇನು ಮಾಡ್ಕೊಂತೀರ ಮಾಡ್ಕೊಂಡು ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ.
ಎಲ್ಲ ನನ್ನ ಜೋಬ್ನಲ್ಲೇ ಇದ್ದಾರೆ.
ಅದು ಯಾರಿಗೆ ಅಂತ ಅವ್ರು ಹೇಳ್ತಾ ಇಲ್ಲ. ನಾನು ಸರ್ಕಾರಿ ಅಧಿಕಾರಿಗಳು ಕೊಟ್ಕೊಂತೀನಿ, ಮೂವತ್ತು ಲಕ್ಷ ಕೊಡ್ತೀನಿ, ನಾನು ಪೋಡ್ ಮಾಡಿಸ್ಕೊತೀನಿ, ನನಗೆ ಗೊತ್ತು ಅಂತ ಹೇಳ್ತಾ ಇದ್ದಾರೆ.
ಇಂಥವ್ರಿಗೆ ಅಂತ ಹೆಸರು ಹೇಳ್ತಾ ಇಲ್ಲ. ಎಲ್ಲ ಶಾಮಿಲ್ ಆಗ್ಬಿಡತ್ತಾರ ಇವರೆಲ್ಲ.
ಇಂಥ ಡಿಪಾರ್ಟ್ಮೆಂಟ್ ಅಂದರೆ ಇದಕ್ಕೆ ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ ಬರ್ತದೆ. ಇದಕ್ಕೆ ಗ್ರಾಮೀಣಾಭಿವೃದ್ಧಿ ಬರ್ತದೆ, ಆಶ್ರಯ ಯೋಜನೆ ಇವ್ರದ್ದು, ಮತ್ತು ಕಂದಾಯ ಇಲಾಖೆ ಬರ್ತದೆ. ಆ ಕಡೆ ಸ್ಮಶಾನ ಇದೆ, ಅದು ಕಂದಾಯ ಇಲಾಖೆ ಬರ್ತದೆ. ಇದು ಗಣಿಗಾರಿಕೆ ಇದೆ ಡಿಪಾರ್ಟ್ಮೆಂಟಿಗೆ ಬರ್ತದೆ. ಯಾವುದರಿಂದ ಯಾವುದೇ ಪರ್ಮಿಷನ್ ಆಗಲಿ ಏನೇ ಆಗಲಿ ತಗೊಂಡಿಲ್ಲ.
ಈ ಗಣಿಗಾರಿಕೆಯಲ್ಲಿ ಬ್ಲಾಸ್ಟ್
ಹಾಗಾಗಿ ಅಕ್ರಮವಾಗೆಲ್ಲ ಮಾಡಿಕೊಂಡು ನಂದು ಅಷ್ಟಿದೆ ಇಷ್ಟಿದೆ ಅಂತ ಜನಗಳನ್ನೆಲ್ಲ ಎದುರಿಸ್ಕೊಂಡು ಬೆದರಿಸ್ಕೊಂಡು ಈ ಮಧ್ಯವರ್ತಿಗಳೇ ಇದನ್ನ ಎದುರಿಸ್ಕೊಂಡು ಬೆದರಿಸ್ಕೊಂಡು ಇದು ಮಾಡ್ತಾವ್ರೆ. ಮೂಲ ಓನರ್ ಬಂದಿಲ್ಲ ಏನು ಹೇಳ್ತಾ ಇಲ್ಲ. ಸರ್ಕಾರಿ ಅಧಿಕಾರಿಗಳು ಅಳತೆ ಮಾಡೋಕೆ ಬಂದರೆ ನೀವು ನನಗೆ ನೋಟಿಸೇ ಕೊಟ್ಟಿಲ್ಲ ಅಂತ, ಸರ್ಕಾರಿ ಜಾಗ ಅಳತೆ ಮಾಡೋಕ್ಕೆ ನೋಟಿಸ್ ಕೊಟ್ಟಿಲ್ಲ ಅಂತ ಕೇಳೋ ಅಷ್ಟು ಮಟ್ಟಕ್ಕೆ ಮಧ್ಯವರ್ತಿಗಳಲ್ಲಿ ಬೆಳ್ಕೊಂಡು ಹೋಗಿದ್ದಾರೆ. ಇದೇ ರೀತಿ ಸರ್ವೆ ನಂಬರ್ ಇಪ್ಪತ್ತೇಳು ಕೇತುವಳ್ಳಿ ಗ್ರಾಮ ಇಪ್ಪತ್ತೆಂಟರಲ್ಲಿ ಅಪ್ಪ ಒಂದು ಜಾಗ ತಗೊಂಡು ಆ ಜಾಗ ಅದು ಬಂದು ಎಸ್ ಸಿ ಎಸ್ ಟಿ ಜಾಗ ತಗೊಂಡಿದ್ದಾನೆ. ಅದನ್ನು ರೀಪೋರ್ಟ್ ಮಾಡಿಸ್ಕೊಂಡು ಜಾ ರೀ ಗ್ರಾಂಟ್ ಮಾಡಿಸಿ ಜಾಗ ಮಾಡಿಕೊಂಡು ಕೆರೆ ಮೂಲ ಇದ್ದಂಥ ಕೆರೆನೇ ಒತ್ತುವರಿ ಮಾಡಿಕೊಂಡು ಕೆರೆಯಲ್ಲಿದ್ದಂಥ ಒಂದು ಕೆರೆ ಸುಮಾರು ಅರ್ಧ ಎಕರೆ ಜಾಗನ ಮುಚ್ಚಿ ಅದನ್ನು ಒತ್ತುವರಿ ಮಾಡಿಕೊಂಡು ನನ್ನ ಜಾಗ ಇಲ್ಲಿದೆ, ಇದರಲ್ಲಿ ಖರಾಬಿದೆ, ಈ ಖರಾಬಿಗೆ ನಾನು ಸರ್ಕಾರಕ್ಕೆ ದುಡ್ಡು ಕಟ್ಬಿಟ್ಟು ನಾನು ಮಾಡ್ಕೊತೀನಿ ನನ್ನ ಕೆಪಾಸಿಟಿ ಅಂತ ಹೇಳ್ಕೊಂಡು ಆ ಕೆರೆ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಮೂಲ ಸ್ವರೂಪನೇ ಬದಲಾಯಿಸಿ ಅಧಿಕಾರಿಗಳು ಶಾಮೀಲಾಗಿ ಆಗ ಅದ್ರದ್ದು ನಕ್ಷೆ ಎಲ್ಲ ಚೇಂಜ್ ಮಾಡಿ ಅಲ್ಲಿದ್ದಂಥ ಅಳತೆ ಕಲ್ಲು ನೂರಾರು ವರ್ಷಗಳ ಕೆರೆ ನೂರಾರು ವರ್ಷದಂತ ಹಿಂದೆ ಇದ್ದಂಥ ಅಳತೆ ಕಲ್ಲನ್ನು ಕಿತ್ತು ಆಚೆಗೆ ಹಾಕಿದ್ರು.
ಮುಚ್ಚಾಕ
ಇಲ್ಲಿನ ಅಧಿಕಾರಿಗಳು ಮನವಿ ಕೊಟ್ಟರು. ಇವತ್ತವರೆಗೂ ಆರ್ I ಆಗಲಿ, ವಿ ಎ ಆಗಲಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಲಿ ಒಬ್ಬರು ಬಂದು ಇದನ್ನ ಅವ್ರ ಗಮನಕ್ಕೆ ತಗೊಂಡು ಇಲ್ಲ. ಜನಗಳ ಮಾತನ್ನ ಅವ್ರು ನಿರ್ಲಕ್ಷ್ಯ ಮಾಡ್ತಾವ್ರೆ ಹೊರತು ಆರ್ ಐ ಅವರು ಬಂದು ಅವ್ರು ಅಳತೆ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲಿ ಮಾರ್ಕ್ ಮಾಡ್ತೀವಿ, ನಾವು ಮಾರ್ಕ್ ಮಾಡಿಬಿಟ್ಟು ನಿಮ್ಗೆ ಜಾಗ ತೋರಿಸ್ತೀವಿ, ಆಮೇಲೆ ಅದನ್ನ ನಾವು ಬಿಡಿಸ್ಕೊಡ್ತೀವಿ, ಸರ್ಕಾರಿ ಜಾಗ ಇದೆ ಅಂತ ಹೇಳ್ತಾವ್ರೆ ಆರ್ ಐ ಬಿ ಅವರು.
ಅವ್ರ ತಾವು ಮಾತಾಡಿಸ್ತೀವಿ ಸರ್.
ನೋಡೋಣ, ಇದನ್ನ ಈಗ ಸರ್ವೆ ಮಾಡ್ತಾ ಇರೋದ್ರಿಂದ ಇನ್ನೊಂದು ಅರ್ಧ ಗಂಟೆಲಿ ಇವ್ರದ್ದು ಏನು ಅಂತ ಗೊತ್ತಾಗುತ್ತೆ.
ಸರ್ಕಾರಿ ಜಾಗದಲ್ಲಿ ಬಂಡೆ ಹೊಡೆದ್ರೂ ಯಾವನೂ ಕೇಳೋರಿಲ್ಲ. ಇಡೀ ಊರಿನ ಜನ ಈ ಜಾಗ ಸರ್ಕಾರದು ಅಂದ್ರೂ ಕ್ಯಾರೆ ಅನ್ನೋದಿಲ್ಲ ಈ ಕೆಂಪೇಗೌಡ.
ಹಿಂದಿನ ಸರ್ಕಾರದಲ್ಲಿ ಇದನ್ನು ಆರು ಎಕರೆ ಜಾಗನ ಈ ಆಶ್ರಯ ಕಮಿಟಿಗೆ ಅಂತ ಅಲರ್ಟ್ ಮಾಡಿದರು. ಯಾವುದೇ ಅಧಿಕಾರಿ ಇದನ್ನು ಅಭಿವೃದ್ಧಿ ಪಡಿಸ್ತೀರ ಈ ಥರ ದೌರ್ಜನ್ಯ ಮಾಡಿಕೊಂಡು ಬೇರೆಯವ್ರಿಗೆ ಇವತ್ತು ಈ ಥರ ಇಲ್ಲಿ ನೋಡಿ, ಈ ಜಾಗದಲ್ಲಿರೋ ಮಣ್ಣೆಲ್ಲ ಆಶ್ರಯ ಕಮಿಟಿ ಜಾಗದಲ್ಲಿರೋ ಮಣ್ಣೆಲ್ಲ ತೆಗೆದುಬಿಟ್ಟು ಜನಗಳಿಗೆ ಮಾರಾಟ ಮಾಡ್ಕೊಂಡವ್ರ, ಇವ್ರು ಏನು ಮಾಡವ್ರೆ ಅಂತ ಗೊತ್ತಿಲ್ಲ. ಅದೇ ಈ ಊರಿನ ರೈತ ಒಂದು ಗಾಡಿ ಮಣ್ಣೆತ್ತಿದ್ರೆ ಅವ್ರನ್ನ ಹಿಡ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹಾಕಿ ಗಲಾಟೆ ಮಾಡಿ ಅವ್ರಿಗೆ ದಂಡ ಹಾಕಿ ಕೇಸ್ ಹಾಕ್ತಾರೆ. ಇವೆಲ್ಲ ದೌರ್ಜನ್ಯ ಮಾಡ್ತಾರೆ. ಇಂಥವ್ರಿಗೆ ಯಾವ್ಯಾವ ಅಧಿಕಾರಿ ಇದ್ರೊಳಗೆ ಶಾಮೀಲಾಗವ್ರೆ ಅಂತ ಗೊತ್ತಿಲ್ಲ. ಆರು ಎಕರೆ ಜಾಗನೂ ಈ ಥರ ಮಾಡಿಕ್ಕವ್ರೆ. ಇದು ಪೂರ್ತಿ ಗೌರ್ಮೆಂಟ್ ಲ್ಯಾಂಡು, ಆಶ್ರಯ ಕಮಿಟಿದು. ಇದಕ್ಕೆ ಆಶ್ರಯ ಕಮಿಟಿಗೆ ಮಾಡ್ಕೊಂಡು ಇಂಥ ಇಷ್ಟು ವರ್ಷ ಓಡಾಡಿದ್ರು ಯಾವುದೇ ಅಧಿಕಾರಿ ಏನೂ ಕೆಲಸ ಮಾಡ್ತೀರಾ. ಇವತ್ತು ಮಧ್ಯವರ್ತಿಗಳಿಗೆ ಅವ್ರು ಜಾಗ ಮಾಡ್ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡವ್ರೆ. ಇದ್ರೊಳಗೆ ಯಾರು ಶಾಮೀಲಾಗವ್ರೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಕೇಳಿದ್ರೆ ಯಾವ ಅಧಿಕಾರಿನೂ ಸ್ಪಂದಿಸ್ತಾ ಇಲ್ಲ. ಗಲಾಟೆ ಮಾಡಿಕ್ಕೆ ಇವತ್ತು ಆರ್ ಐ ಸರ್ವೇರ್ ಕರ್ಕೊಂಬಂದು ಸರ್ವೆ ಮಾಡಿಸ್ಕೊಡ್ತೀನಿ ಅಂತ ಈಗ ಒಪ್ಕೊಂಡವ್ರೆ. ಇಷ್ಟೆಲ್ಲ ಮಾಡೋದಾಗ ಅಧಿಕಾರಿಗಳು ಏನು ಮಾಡ್ತಿದ್ರು, ಎಷ್ಟು ತಾಂಡಿರ್ಬೋದು, ಯಾವ್ಯಾವ ಅಧಿಕಾರಿಗೆ ಇದು ಇದರಲ್ಲಿ ಏನೇನು ಸಿಕ್ಕಿದೆ ಅನ್ನೋದು ನಮ್ಗನ್ಕ ಗೊತ್ತಿಲ್ಲ. ಮೀಡಿಯಾದವ್ರು ಅದೇನು ಮಾಡ್ತೀರಾ, ನಿಮ್ಮಿಂದನೇ ಇದನ್ನು ನಮ್ಮ ಕೇತುವಳ್ಳಿ ಗ್ರಾಮಸ್ಥರಿಗೆ ಇದು ಬಗೆಹರಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ನಾವು.
ಊರಿಗೊಂದು ಸ್ಮಶಾನ ಇದ್ರೆ ಆ ಸ್ಮಶಾನದ ಜಾಗ ಕೂಡ ಬಿಡಲ್ಲ ಈ ಕೆಂಪೇಗೌಡ.
ಹೇಳ್ತಾ
ತಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ಸಣ್ಣ ಹೆಸರು ನಂಜಪ್ಪ ಅಂತೇಳಿ, ತಂದೆ ಹೆಸರು ಕೆ ಷಡಾಕ್ಷರಯ್ಯ, ತಂದೆ ಡೆತ್ ಆಗಿದ್ದಾರೆ. ನನ್ನ ಹೆಸರು ನಂಜಪ್ಪ ಅಂತೇಳಿ. ನಾನು ತರಕಾರಿ ಸಿಮೆಂಟ್ ವ್ಯಾಪಾರ ಮಾಡ್ತೇನೆ. ನಮಗೂ ಸಾಕಷ್ಟು ಜಮೀನಿದೆ. ಊರವರು ಬಂದು ಅಲ್ಲಿ ಬಸ್ ಸ್ಟಾಪಲ್ಲಿ ಊರಿನಲ್ಲಿ ಏನಪ್ಪ ಮಾಡ್ತೀರ, ದನ ಕರ ಮೇಯ್ತಾಯಿದ್ವಿ. ಅಕ್ಕಪಕ್ಕದಲ್ಲಿ ಜಮೀನೆಲ್ಲ ದೊಡ್ಡದೇನು ಮಾಡಿ ಮಣ್ಣು ಮಣ್ಣು ಮಸೆಲ್ಲ ಹೊಡೆದು ತಗ್ಗಿಗೆಲ್ಲ ಹಾಕೊಂಡವ್ರೆ. ಗೌ ಗೌರ್ಮೆಂಟವ್ರು ಎಲ್ಲ ನಂದು ಅಂತ ಕೇಳ್ತಾರೆ, ನಂದು ಜಾಗ ಅಂತ ಹೇಳ್ತಾರೆ. ಅದಕ್ಕೆ ಊರು ಗ್ರಾಮಸ್ಥರೆಲ್ಲ ಬಂದು ಊರು ಗ್ರಾಮ ಮುದ್ದಿದ್ದು ಜಾಗ ಎರಡು ಸಾವಿರದ ಎರಡರಲ್ಲಿ ಮಶಾಣಕ್ಕೆ ಅಂತೇಳಿ ಜಾಗ ಅದು ತೊಗೊಂಡು ಮಾಡಿ ಎರಡು ಸಾವಿರದ ನಾಲ್ಕರಲ್ಲಿ ಜಮೀನು ಅದು ಮಾಡ್ಕೊಂಡು ಎರಡು ಸಾವಿರದ ಎರಡರಲ್ಲಿ ಆಶ್ರಯ ಜನ ಜಮೀನಿಗೆ ಊರ ಗ್ರಾಮಸ್ಥರಿಗೆ ಜಾಗ ಕೊಟ್ಟು ಸರ್ಕಾರದಿಂದ ಯಾರು ಮಾನ್ಯತೆ ಪಡೆಯಲ್ಲ, ಓಡಾಡಲಿಲ್ಲ, ಮಾಡಲಿಲ್ಲ. ಸರ್ಕಾರ ಎರಡು ಸಾವಿರದ ಎರಡರಲ್ಲಿ ಮಾಡಿದಾಗ ಇವರು ಓಡಾಡಿ ಮಾಡ್ಕೊಂಡು ಎಲ್ಲರಿಗೂ ಬಡ ಬಗ್ಗೆ ಅನುಕೂಲ ಆಗೋದು, ಸೈಟ್ಗಳಾಗೋದು, ಒಂದು ಅನುಕೂಲ ಆಗಿ ಜನಕ್ಕೆ ಸೌಕರ್ಯ ಸೌಕರ್ಯ ಆಗೋದು. ಕುರಿ ದನ ಮೇಸರು ಬಂದು ಕೇಳಿದ್ದಕ್ಕೆ ಕೆಂಪೇಗೌಡ ನಂದೇ ಜಾಗ, ನಂದು ನಾಲ್ಕು ಎಕರೆ ಐತೆ, ಜಾಗದಲ್ಲಿ ಏನಾದ್ರು ತಾಮ್ರಪಣ್ಣ ಆಧಾರ ಅಂತ ಕೇಳಿದಾಗ ನಾನೇ ಕೆಂಪೇಗೌಡ, ನನ್ನ ಹೆಸರು ಕೃಷ್ಣಪ್ಪ ಅಂತೇಳಿ ಅಂದ. ನಾವು ಊರೆಲ್ಲ ಬಂದು ಒಂದು ಮನೆಗೆ ನಾಲ್ಕು ದಿವಸದಲ್ಲಿ ಕೇಳ್ದೋ, ನಾನೇ ಕೃಷ್ಣಪ್ಪ, ನೀವು ಯಾರು ಏನು ಮಾಡೋಕ್ಕಲ್ಲ, ನಾನು ಎಲ್ಲೇ ಬಂದು ಫೈಟ್ ಮಾಡ್ತೀನಿ, ಊರಿಗೆ ಗೌರ್ಮೆಂಟ್ ಜಾಗದಲ್ಲಿ ಇದನ್ನು ಲೈಟ್ ಕಂಬ ಹಾಕಿದ್ದಪ್ಪ ಅಂತ ಕೇಳಿದ್ದೆ, ನಾನು ಹಾಕಿಲ್ಲ, ಯಾರಾಗಲಿ ಗೊತ್ತಾದ್ರೆ ಕಳವಾಬಿಟ್ಟೆ ಅಂತ ಅವನೇ ಹೇಳ್ತಾನೆ. ಊರು ಗ್ರಾಮಸ್ಥರು ಕೇಳಿದ್ದಕ್ಕೆ ಲಂಚಕ್ಕೂ ಬರ್ತೇ, ಯಾರು ಕೇಳಂಗಿಲ್ಲ, ನಾನು ಯಾರು ಕೇಳಿದೆ, ಇದೇ ಜನ ಮಾಡೋಂಗಿಲ್ಲ, ನಾನೇ ಏನೇ ಕಾರಣ ಬಂದು ಫೇಸ್ ಮಾಡ್ತೀನಿ ಅಂತ ಹೇಳ್ದ. ಊರು ಗ್ರಾಮ ಎಲ್ಲ ಕೇಳ್ದೋ, ಕೆಂಪೇಗೌಡ ಇಲ್ಲ ಮಾಡಬಾರ್ದು, ಊರು ಗ್ರಾಮಸ್ಥ ನೀನು ಅಕ್ಕಪಕ್ಕದಲ್ಲಿ ಕಷ್ಟಪಟ್ಟು ಮಾಡಿದ್ದೀರಿ ಅಂತ ಕೇಳ್ದು. ನಾನೇನೇ ಬಂದು ಫೇಸ್ ಮಾಡ್ತೀನಿ, ನಾನೇ ಕೃಷ್ಣಪ್ಪ, ಅಪ್ಪ ನೀನು ಕೇಳಕ್ಕೆ ಬಂದು ಪಂಡಿತ ಬಂದು, ಪಂಡಿತ ನಂಗೆ ಗೊತ್ತು, ನೀವು ರೂಲ್ಸ್ ಏನು ಕೇಳ್ದು, ನೀನು ಕೇಳಂಗಿಲ್ಲ ಮಾಡಂಗಿಲ್ಲ, ಏಕೋಜ ಜಯ ಸಿಕ್ಕಾಪಟ್ಟೆ ಜನ ದೌರ್ಜನ್ಯ ಮಾಡ್ದ. ಹಾಗೆಲ್ಲ ಕೋಪಿಸ್ಕೊಂಡು ವಾಪಸ್ ಹೋದ. ತಿರ್ಗಾ ಮನೆ ಬಂದು ಇವಾಗ ಕೇಳ್ದು, ಈಗ ಕೇಳಿದ್ರೆ ನಂದೇ ಜಾಗ, ಏನು ಮಾಡ್ತೀಯ ಮಡ್ಚ ಅಂತ ಕೇಳ್ತಾರೆ. ಊರಿಗೆ ನಮ್ಗೆ ಗೊತ್ತಿಲ್ಲ, ದನ ಕರ ಮೇಸರು ಬಂದು ಊರಿಗೆ ಬಂದು ಎಲ್ಲ ಹಿಂಗಾಗಂತೇಳಿ ಬಸ್ ಸ್ಟಾಪಲ್ಲಿ ಅಲ್ಲಿ ಎಲ್ಲರು ಊರ ಸುಮಾರು ಜನ ನಿಂತ್ಕೊಂಡು ನಾವು ಒಂದು ಅರ್ಜಿ ಕೊಟ್ಟಿದ್ವಿ, ಎ ಸಿ ಡಿ ಸಿ ತಹಸೀಲ್ದಾರ್ ಎಲ್ಲಕ್ಕೂ ಕೊಟ್ಟಿದ್ವಿ, ಯಾರು ಮಾಡಿಸಿಲ್ಲ. ಅದಕ್ಕೆ ಊರಿನ ಗ್ರಾಮಸ್ಥರೆಲ್ಲ ಏನು ಸಾಮೀಲಾಗಿರೋ ಗೊತ್ತಿಲ್ಲ, ಯಾರು ಬರ್ತಾ ಇಲ್ಲ. ಊರಿನಲ್ಲಿ ಮೂರು ಜನ ನಮ್ಮ ಗ್ರಾಮ ಗ್ರಾಮಸ್ಥರು ಪಂಚಾಯತ್ನಲ್ಲಿ ಗ್ರಾಮಸ್ಥರಾಗಿದ್ದರು, ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ರು. ಯಾರೇ ಕೆಲವೊಬ್ಬರು ದಿಕ್ಕಿಲ್ಲ, ಇದು ಯಾರು ಬಂದು ಕೇಳ್ತಾ ಇಲ್ಲ. ಊರೆಲ್ಲ ಬಂದು ಕೇಳಿದ್ರೆ ಕಾಂತಮ್ಮನಿಗೆ ಗೊತ್ತಿಲ್ಲ, ಹರೀಶಪ್ಪನಿಗೆ ಗೊತ್ತಿಲ್ಲ, ನಿಂಗಪ್ಪಂಗೆ ಗೊತ್ತಿಲ್ಲ. ಎಲ್ಲ ಗ್ರಾಮ ಮಾಡಿ ಅರ್ಜಿ ಹಾಕಿದ್ರು, ಕಮ್ಮಿ ಕೊಟ್ಟರು, ಯಾರು ಬಂದು ಕೇಳ್ತಾ ಇಲ್ಲ. ಅದಕ್ಕೆ ಊರು ಗ್ರಾಮಸ್ಥರು ನಮಗೆ ಅನಾನುಕೂಲ ಆಗಿದೆ, ಸೌಕರ್ಯ ಮಾಡಿ ಬಡ ಬಗ್ಗರಿಗೆ ಒಂದು ನೆಲಂತ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತೀನಿ. ನಾನು ಹೇಳ್ತೀನಿ, ಇಷ್ಟು ಸೌಕರ್ಯ ನನಗೆ ಸಾಕಿಟ್ಟಿದೆ, ಆದರೆ ಊರು ಗ್ರಾಮಸ್ಥರಿಗೆ ಒಳ್ಳೆಯ ಥರ ಮಾಡಿಕೊಡಿ. ನಾನು ಕೇಳೋದಿಷ್ಟೇ, ಊರಿಗೆ ಸೇರ್ತಕ್ಕಂಥ ಜಾಗ ದೇವಸ್ಥಾನ ಸೇರ್ತದ, ಮಶಾಣಿ ಸೇರ್ತದ, ಅಕ್ಕಪಕ್ಕದ ಸೇರ್ತದ. ಅದು ನೋಡಿ ಎಪ್ಪತ್ನಾಲ್ಕು ಸಣ್ಣ ಮನೇಲಿ ಪಕ್ಕದ ಎಡಕ್ಕಾಗಿದೆ, ಕೆಂಪೇಗೌಡ ನಂದೇ ಅಂತ ಹೇಳ್ತಾನೆ. ಅದು ಕೃಷ್ಣಪ್ಪ ಯಾವುದಕ್ಕೆ ಬಂದಿಲ್ಲ, ಇನ್ನು ನಾನೇ ಜಾಗನವರು ನಾನೇ ಜಾಗ ಅಂತೇಳಿ ದೊಡ್ಡ ಮಾಡಲ್ಲ. ನಾವು ಎಲ್ಲರೂ ಕೇಳಿದಾಗ ಈಗ ಒಳ್ಳೆ ಕವಿತ ಇಷ್ಟು ಜನ ಸೌಕರ್ಯ ಕೊಟ್ಟು ಅರ್ಪಣೆ ಹೊಡೆದ್ರೆ ಸತ್ತ ಬಿಡ್ತಾನೆ, ತೊಂದರೆ ಆಗಬಾರ್ದು, ಕೂತಿ ನಿಂತಿ ಫೈಟ್ ಮಾಡೋಣ ಸಾಧಿಸಬಾರ್ದು ಅಂತ ನಾವು ಕೇಳ್ಕೊಟ್ಟು ಇಷ್ಟು ಮಾತ್ರ ಹೇಳ್ತೀನಿ. ಎಲ್ಲರೂ ಗ್ರಾಮಸ್ಥರಿಗೆ ನಾನು ಕೇಳೋದು.
ಇದು ಆಶ್ರಯ ಯೋಜನೆ ಜಾಗ ಬಿಡಯ್ಯ ಅಂದ್ರೂ ಯಾವ ಅಧಿಕಾರಿಗೆ ಏನು ಹೇಳ್ತೀಯೋ ಹೇಳ್ಕೋ ಹೋಗು ಅಂತಾನೆ.
ಸರ್ವೆ ನಂಬರ್ ಐವತ್ಮೂರರೊಳಗೆ ಆಶ್ರಯ ಎರಡು ಸಾವಿರದ ಆರರೊಳಗೆ ಶಾಂಕ್ಷನ್ ಮಾಡಿಸ್ತು. ಅದು ಏನು ಮಾಡಿದ್ರು, ಪಂಚಾಯತಿದಾರರಿಗೆ ಕೊಡಲಿಲ್ಲ. ರೆವಿನ್ಯೂರಿನ್ನ ಕಮಿಟ್ ಆಗ್ಬಿಟ್ಟಿದೆ, ಎಲ್ಲ ರಿಕಾರ್ಡೆಲ್ಲ ಆಗಿದೆ, ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಆಶ್ರಯ ಯೋಜನೆದು. ಇವ್ರೇನು ಮಾಡ್ತಾರೆ, ಅಕ್ರಮವಾಗಿ ಇಲ್ಲಿ ಈ ಈ ಜಾಗನ ಪರ್ಚೇಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಕ್ರಮವಾಗಿ ಇಲ್ಲಿ ಗುಂಡಿ ಇಕ್ಕಿ ಮಣ್ಣೆಲ್ಲ ಎತ್ಕೊಂಡು ಈ ಬ್ಲಾಸ್ಟ್ ಮಾಡಿ, ಗೌರ್ಮೆಂಟ್ ಜಾಗದಾಗ ಬ್ಲಾಸ್ಟ್ ಮಾಡಿ ಈ ಕಲ್ಲು ಈಡು ಕಟ್ಕೊಂಡವ್ರು ಇವರು. ಆಮೇಲೆ ಇದು ಕೆರೆ ಇದೆ, ಕೆರೆ ನೀರಿಗೆ ತೊಂದರೆ ಆಗಿದೆ, ದನ ಕರುಗಳಿಗೂ ತೊಂದರೆ ಆಗಿದೆ, ಮಶಾಣಕ್ಕೂ ತೊಂದರೆ ಆಗಿದೆ.
ಬಂಡೆ ಹೊಡೆದು ಮಣ್ಣು ಎತ್ತಾಕಿದ್ರು ಯಾವನು ಕೇಳೋಲಿಲ್ಲ, ನೀನ್ ಯಾರು ಕೇಳೋಕೆ ಅಂತಾನೆ.
ಸಾವಿರದ ಎರಡು ಎಕರೆ ಜಮೀನು ಇಲ್ಲಿತ್ತು, ಅದು ಮಾರ್ಕೊಂಡವ್ರೆ. ಪಕ್ಕದಾಗಿರೋದೆಲ್ಲ ನಮ್ಮದೇನೆ. ಕೇಳಕ್ಕೆ ಬಂದರೆ ನೀನೇನಮ್ಮ ಕೇಳೋಕ್ಕೆ, ಗೌರ್ಮೆಂಟ್ ಜಮೀನು ನಾವು ಹೆಂಗೋ ಇದು ಮಾಡ್ಕೊಂತೀವಿ ಅಂತ ಬಂದು ನಮಗೆ ಹೊಡೆಯೋಕ್ಕೆ ಜಗಳಕ್ಕೆ ಬಂದರು. ಅದಕ್ಕೆ ನಾವು ಇವಾಗ ಇದೆಲ್ಲ ಬಂದು ಊರವ್ರಿಗೆಲ್ಲ ಹೇಳ್ದು ಬಂದು ಅಕ್ಕಪಕ್ಕದವರೆಲ್ಲ ಬಂದಿದ್ದೀವಿ, ಎಲ್ಲ ಕೇಳ್ತಾವ್ರೆ. ಅದರಿಂದ ಇದೇನು ಮಾಡ್ತೀರೋ ನೀವೇ ಬಂದು ಮಾಡ್ರಿ. ಇವಾಗ ಕೊಡ್ಸ್ರಿ, ಪರಿಶೀಲನೆ ಮಾಡಿ ನ್ಯಾಯ ಕೊಡ್ಸ್ರಿ. ನಮ್ಮ ಜಾಗದಾಗೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ.
ಎಲ್ಲ ಹೇಳ್ದೋ ನಾವು, ಯಾರೂ ಕ್ರಮ ತಗೊಂಡಿಲ್ಲ. ಇವಾಗ ನಾವು ಅದನ್ನು ಇದು ಮಾಡೋಣ ಅಂತ ಕೇಳ್ತಾ ಇದ್ದೀವಿ. ಅದು ಬಂದು ನೀವು ಇದು ಮಾಡಿಕೊಡ್ಬೇಕು ಸರ್ಕಾರದವರು, ಪೊಲೀಸ್ನವ್ರಿಗೂ ನಾವೇನು ಕೊಟ್ಟು ಏನು ಮಾಡಿಲ್ಲ. ಇವಾಗ ಕೇಳೋದು ಇಷ್ಟೇ, ಅದನ್ನು ಏನು ಬಗೆಹರಿಸ್ಬೇಕೋ ಎಲ್ಲ ನೀವೇ ನಿಂತ್ಕೊಂಡು ಬಗೆಹರಿಸ್ಬೇಕು. ನೀವು ಯಾರು ಕೇಳೋಕ್ಕೆ, ನೀವು ಎತ್ತ ಗೌರ್ಮೆಂಟ್ ಜಮೀನು ಅದು ಇದು ಅಂತಾರೆ. ನಾವು ಕಷ್ಟ ಬಿದ್ದು ಅವಾಗ ಒಡವೆ ವಸ್ತು ಎಲ್ಲ ಕಳ್ಕೊಂಡು ನಾವು ಗಿಡ ಕಿತ್ತು ನಾವೆಲ್ಲ ಮಾಡಿ ಇವಾಗ ತಿನ್ನೋಕ್ಕಿಟ್ಟಿಲ್ಲ ನಮಗೆಲ್ಲ. ನೀವು ಹಿಂಗೆ ಮಾಡಿಬಿಟ್ಟು ಗುಂಡಿ ಗುದ್ರ ಕಿಕ್ಕಿದ್ದೀರ, ನಾವೇನು ಥರ ಬೆಳೆ ಬೆಳ್ಕೊಂಡು ನಾವು ಜೀವನ ಮಾಡಬೇಕು? ಅದನ್ನು ಬಂದು ನೀವು ನೋಡಿ ನೀವು ಬಗೆಹರಿಸ್ರಿ.
ಅಧಿಕಾರಿಗಳ ಸಹಕಾರದಿಂದ ಕೆಂಪೇಗೌಡ ಇಷ್ಟೊಂದು ಮೆರೆತಿದ್ದಾನ.
ಕುಮಾರಸ್ವಾಮಿ ಅಂತ ಕೇತೋಳ್ಳಿಯರೇ ಸರ್. ಇದು ಎಂಬತ್ತೆರಡರಲ್ಲಿ ಕಲ್ಲಪ್ಪ ಅನ್ನೋರು ಕೊಟ್ಬಿಟ್ಟಿದ್ದಾರೆ. ಇದು ಮೂರನೇ ಕೈ ಚೇಂಜ್ ಆಗಿದೆ. ಅವತ್ತಿಂದ ಇವತ್ತವರೆಗೂ ಉತ್ತೋರು ಇಲ್ಲ, ಬಿತ್ತೋರು ಇಲ್ಲ, ಒಂದು ಕಾಲು ರಾಗಿ ಹಾಕ್ದೋರು ಇಲ್ಲ ಇಲ್ಲಿ. ಇವತ್ತು ಬಂದ್ಬಿಟ್ಟು ನಾನು ಮಾ ಪೂರ್ತಿ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದೆ ಅಂತ ಹೇಳಿದ್ರಿ, ಯಾರನ್ನ ಕೇಳ್ತಾರ ಸರ್? ಇದು ಮೂರು ಸತಿ ಅಳತೆ ಮಾಡ್ಸೈತೆ, ಬೇರೆ ಬೇರೆಯವ್ರು ತಗೊಳಕ್ ಹೋಗಿ ಜಮೀನು ಓನರೇ ಬರ್ದೇನೆ ಇವರೇ ಪ ಮಾಡಿಸಿದ್ದಾರೆ ಕೆಂಪೇಗೌಡ್ರೇನೆ. ಹಾಂ, ಇದಕ್ಕೇನು ಕ್ರಮ ಅಂತ ಅಧಿಕಾರಿಗಳನ್ನ ಕೇಳಿದ್ರೆ ಅಧಿಕಾರಿಗಳು ಏನು ಕ್ರಮ ಅಂತ ಜರುಗಿಸ್ತಾ ಇಲ್ಲ. ನಾವು ತಾ ಡಿ ಸಿ ಅವರು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಎ ಸಿ ಅವರು ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ, ಡಿ ಟಿ ಅವರು ಕೊಟ್ಟಿದ್ದೀವಿ. ಅವ್ರು ಡಿ ಟಿ ಅವ್ರಂತೂ ಈ ಕಡೆಗೆ ಬಂದು ತಿರುಗೂ ನೋಡ್ತಾ ಇಲ್ಲ. ಇವರು ಆರ್ ಐ ಅವರು ಮೊನ್ನೆ ನಾವು ಕೇಳಿದ್ಕೆ ಏನಾಯಿತು ಅಂತ ಕೇಳಿದ್ಕೆ ಮೊನ್ನೆ ದಿನ ಬಂದರು, ನಾವು ಗೌರ್ಮೆಂಟ್ ಸರ್ವೆಗೆ ಕರ್ಕೊಂಬತ್ತೀವಿ, ಅವರು ಕಂಪ್ಯೂಟರ್ ಸರ್ವೆ ಅವ್ರ ಕೈಲೇ ಮಾಡಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಮಾಡಿಸಿದ್ದಾರೆ. ಈ ಪೊಸಿಷನ್ ಬಿಡಿಸ್ಕೊಡೋರು ಯಾರು ಇವಾಗ? ತಕ್ಷಣಕ್ಕೆ ಇವರೆಲ್ಲ ಇಷ್ಟು ಮಾಡಿದಾರಲ್ಲ ಕೆಂಪೇಗೌಡರು, ಈ ಪೊಸಿಷನ್ ಬಿಡಿಸ್ಕೊಡೋರು ಯಾರು? ಬಂಡೆ ಇತ್ತು ಸರ್, ಬಂಡೆ ಇತ್ತು, ಬಂಡೆ ಇತ್ತು, ಫುಲ್ ಬಂಡೆ. ನೀವೇ ನೋಡ್ಕೊಳ್ಳಿ, ನೀವೇ ವಿಡಿಯೋ ಮಾಡಿದ್ದೀರಾ, ನೀವೇ ನೋಡಿ. ಈ ಕಡೆ ಸೈಡೆಲ್ಲ ನೋಡಿ, ಏಕ್ಸು ಎಲ್ಲ ಬಂಡೆ ಒಳಗೆ ಕಟ್ಟಿರೋದು. ಇದು ಇದ್ರಲ್ಲಿ ನೋಡಿರೋ ಬಂಡೆನ ಬ್ಲಾಸ್ಟ್ ಮಾಡಿ ಅಧಿಕಾರಿಗಳು ಇಲ್ಲಿ ಬಂಡೆ ಬ್ಲಾಸ್ಟ್ ಮಾಡಿದ್ರು ಯಾರು ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ ಇಲ್ಲಿ. ಯಾರೋ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಲಿ, ಇಲ್ಲ ಇದು ಗಣಿಗಾರಿಕೆ ಆಗಲಿ, ಯಾರು ಇದುವರೆಗೂ ಕ್ರಮ ಕೈಗೊಂಡಿಲ್ಲ.
ನೋಡಲು ಅಮಾಯಕ, ಮಾಡೋದೆಲ್ಲ ಖತರ್ನಾಕ್ ಕೆಲ್ಸ.
ಸರ್, ಇದು ಮಶಾಣಕ್ಕೆ ಮೂವತ್ತು ಗುಂಟೆ ಮೀಸಲಾಗಿಟ್ಟ ಜಾಗ ಸರ್ ಇದು. ಇದನ್ನು ಈ ಕೆಂಪೇಗೌಡ ಅಂತ ಒಂದು ಒಂದು ವ್ಯಕ್ತಿ ಇದನ್ನು ಒತ್ತುವರಿ ಮಾಡಿಕೊಂಡು ದೌರ್ಜನ್ಯದಿಂದ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಕಾಂಪೌಂಡು ಕಾಂಪೌಂಡ್ ಹಾಕಿತ್ತ ಅದು ಡಬ್ನಾಯಿಸ್ ಮಾಡಿಕೊಂಡು ಕಾಂಪೌಂಡ್ ಕಿತ್ತಾಕಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ದಯಮಾಡಿ ಅದನ್ನು ನಮ್ಮ ಸರ್ಕಾರದವರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ಪರಿಶೀ ಪರಿಶೀಲನೆ ಮಾಡಿ ಅದನ್ನು ಸರ್ಕಾರಿ ಸರ್ಕಾರಿ ಜಾಗನ ಗೋ ಸರ್ಕಾರಿ ಮಶಾಣನ ಮಶಾಣ ಥರನೇ ಉಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಸರ್. ಮಣ್ಣುಮನೆ ಗ್ರಾಮಕ್ಕೆ ಮೂವತ್ತು ಗುಂಟೆ ಜಮೀನು ಇದು ಮಶಾಣ ಕೊಟ್ಟಿದ್ದಾರೆ ಸರ್ಕಾರದವರು, ಅದು ಸಾಕಾಗಲ್ಲ ಸರ್. ಕೆಲವು ಗಣ್ಯ ವ್ಯಕ್ತಿಗಳು ಇದನ್ನು ಒತ್ತುವರಿ ಮಾಡ್ಕೊಂಡು ಕಾಂಪೌಂಡ್ ಹಾಕೊಂಡಿದ್ದಾರೆ. ಕಾಂಪೌಂಡು ನಮ್ಮ ಗಮನಕ್ಕೂ ಬರದೆ, ಗ್ರಾಮದವ್ರ ಗಮನಕ್ಕೂ ಬರದೆ ಕಾಂಪೌಂಡ್ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ eleven K V eleven K V K B ಇದು ಟ್ರಾನ್ಸ್ಫಾರಮ್ನ ಈ ಮಶಾಣ ಜಾಗದಾಗಿನೇ ಹಾಕಿದ್ದಾರೆ. ಅದನ್ನು ಲೆವೆನ್ ಕೆ ಇದು ದಯಮಾಡಿ ಅದನ್ನು ತೆರವು ಮಾಡಿಕೊಡ್ಬೇಕಂದು ತಮ್ಮಲ್ಲಿ ನಮ್ಮ ಗ್ರಾಮಸ್ಥರ ಪ ಪರವಾಗಿ ಮನವಿ ಮಾಡ್ಕೊತೀವಿ ಸರ್.
ನನ್ನ ಹೆಸರು ಪುಟ್ಟರಾಜು, ಕೆ ಆರ್ ಪುಟ್ಟರಾಜು, ಕೇತೋಳ್ಳಿ. ಈ ಕೆ ಇ ಬಿಗೆ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಲಂಚ ಎಲ್ಲ ಇದಕ್ಕೆ ಅಧಿಕಾರಿಗಳು ಲಂಚ ಕೊಟ್ಟು ಬಳಸ್ಕೊಂಡು ಇದು ಕಂಬ ಚೇಂಜ್ ಮಾಡಿ ಮಸ- ಮಸಣಕ್ಕೆ ಕಂಬ ಹಾಕಿದ್ದಾರೆ. ಆ ಕಂಬ ಶಿಫ್ಟ್ ಮಾಡು ಅಂದರೆ ನಾವು ಕೊಟ್ಟಿದ್ದೀವಿ, ಅಧಿಕಾರಿಗಳು ಕೊಟ್ಟು ಕಾಸು ಕೊಟ್ಟಿದ್ದೀನಿ, ಮಗ ಎಲ್ಲ ಕೊಂಡ್ಕೊಂಡಿದ್ದೀನಿ ಹೋಗ ಅಂತ ಇದು ಹಾಕ್ತಾರೆ.